ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ಹೊಸ ಸ್ನೇಹಿತೆ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಆಲ್ ಬಟನ್ ಪ್ರೆಸ್ ಮಾಡಿ ಸ್ನೇಹಿತರೆ. ಇದು ಭಾನುವಾರ ಬೆಳಿಗ್ಗೆ, ಇವತ್ತಿನ ಬೆಳಿಗ್ಗೆ ನಾನು ಒಂದು ಸ್ಥಳಕ್ಕೆ ಹೋಗಿದ್ದೆ ಸ್ನೇಹಿತರೆ. ಮುಕ್ಕಡಹಳ್ಳಿ ಅಂತ ಒಂದು ಗ್ರಾಮ ಅದು. ಮುಕ್ಕಡಹಳ್ಳಿ ಗ್ರಾಮದಲ್ಲಿ ಮಾಯಮ್ಮ ಅಂತ ಒಂದು ದೇವರು ದೇವಸ್ಥಾನ ಇದೆ. ಇದು ಬಂದು ನಮ್ಮ ಅಜ್ಜಿಯ ಮನೆ ದೇವರು ಸ್ನೇಹಿತರೆ. ತುಂಬ ಮುಕ್ಕಡಹಳ್ಳಿ ಮಾರಮ್ಮ ಅಂದರೆ ತುಂಬ ಪವರ್ಫುಲ್ ದೇವಿ. ತುಂಬ ಜನಕ್ಕೆ ನಂಬಿದವ್ರಿಗೆ ತುಂಬ ಒಳ್ಳೆಯದು ಮಾಡ್ತಾರೆ. ಇದು ಅಲ್ಲಿ ನಾವು ಅನ್ನದಾಸೋಹ ಮಾಡ್ತೀವಿ. ಅಲ್ಲಿ ನೋಡಿ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ನೋಡಿ ಎಲ್ಲ ಊರಿನ ಗ್ರಾಮಸ್ಥರು ಅಡುಗೆ ಮಾಡ್ತಾರೆ ಮತ್ತು ಅದಕ್ಕೆ ಆ ಊರಿನ ಹೆಣ್ಮಕ್ಳೆಲ್ಲ ಏನು ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ. ತರಕಾರಿ ಬಿಡಿಸ್ಕೊಡೋದು, ಮತ್ತೊಂದು ಮಗದೊಂದು ಇರುತ್ತಲ್ಲ, ಅದೆಲ್ಲ ಮಾಡಿಕೊಡ್ತಾರೆ. ನೋಡಿ ಎಲ್ಲ ಅಡುಗೆ ಮಾಡ್ತಾವ್ರೆ. ಇವರೆಲ್ಲ ನಮ್ಮ ಊರಿನ ಅಣ್ಣ ಮಾವ ಎಲ್ಲ ಇದ್ದಾರೆ ಅಲ್ಲಿ. ನಮ್ಮದು ಅಲ್ಲಿ ನಮ್ಮ ಅಜ್ಜಿ ಊರಲ್ಲಿ ಒಂದು ಈ ಮುಕ್ಕಡಹಳ್ಳಿ ಮಾಯಮ್ಮ, ಮಹದೇಶ್ವರನ ಕುಳ ಅಂತ ಒಂದು 50 ಕುಳ ಇದ್ದಾರೆ. ಅಲ್ಲಿ ಅವರೆಲ್ಲ ವರ್ಷಕ್ಕೊಂದ್ಸತಿ ಈ ಥರ ಒಂದು ಬಸ್ ಮಾಡಿಕೊಂಡು ಎಲ್ಲ ಊರಿಂದ ಹೋಗ್ತಾರೆ ಮುಕ್ಕಡಹಳ್ಳಿಗೆ. ಅಲ್ಲಿ ಹೋಗಿ ಆ ದಿನ ಎಲ್ಲ ಅಲ್ಲೇನೇ ಪೂಜೆ ಪುನಸ್ಕಾರ, ಇವರೆಲ್ಲ ನಮ್ಮ ಅತ್ತೆಯಂದರು ಎಲ್ಲ ಕುತ್ಕೊಂಡು ಮಾತಾಡ್ತವೆ. ಮತ್ತು ಇಲ್ಲೊಂದಿಷ್ಟು ನಮ್ಮವರೇ ಆದಂಥವರು ತರಕಾರಿ ಬಿಡಿಸ್ಕೊಡೋಕ್ಕೆ ಹೆಲ್ಪ್ ಮಾಡಿಕೊಡ್ತಾರೆ. ಮತ್ತು ಅದಿರಲಿ. ಮತ್ತು ಇಲ್ಲಿ ಇದು ದೇವಸ್ಥಾನ, ಇದ್ರ ಸುತ್ತ ಪ್ರಾಂಗಣ ಐತೆ ಸ್ನೇಹಿತರೆ. ಸುತ್ತ ಒಂದು ಆ ಪ್ರಾಂಗಣದಲ್ಲಿ ಸುತ್ತ ಒಂದಷ್ಟು ರೂಮ್ಗಳಿದೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ಥರ ಎಲ್ಲ ರೂಮ್ಗಳು ನೋಡಿ, ಈ ಥರ ಕಾಣಿಸ್ತಾ ಇದೆಯಲ್ಲ, ಅದು ರೂಮ್ಗಳೆಲ್ಲ ಇದ್ದಾವೆ. ಆ ರೂಮಲ್ಲಿ ಇವತ್ತು ಜಾಸ್ತಿ ಜನ ಇಲ್ಲ. ವರ್ಷಕ್ಕೊಂದ್ಸತಿ ಜಾತ್ರೆ ನಡೆಯುವಾಗ ತುಂಬ ಜನ ಬರ್ತಾರಲ್ಲ, ಆವಾಗ ಆವಾವ ಊರಿನ ಆವಾವ ಕುಲದವರು ಆ ರೂಮಲ್ಲಿ ಇದ್ಕೊಂಡು ಅವ್ರದ್ದು ಏನೈತೆ ಸೇವೆ ಪದ್ಧತಿ ಏನೈತೆ ಅವ್ರದ್ದು ಎಲ್ಲನೇ ಮಾಡಿಕೊಂಡು ಜಾತ್ರೆ ಮುಗಿಸ್ಕೊಂಡು ಪುನಃ ಊರಿಗೆ ಹೋಗೋ ಒಂದು ಪದ್ಧತಿ. ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ, ಅಲ್ಲಿ ಆ ಊರಿನ ನಮ್ಮ ಅಜ್ಜಿ ಊರಿನಿಂದ ಎಲ್ಲ ಹೋಗಿ ಬಸ್ ಮಾಡ್ಕೊಂಡೋಗಿ ಈ ಥರ ಒಂದು ಅನ್ನದಾಸೋಹ ಮಾಡಿ ತಾವು ಊಟ ಮಾಡಿಕೊಂಡು ಅಲ್ಲಿ ಬಂದಿರೋ ನಾಸ್ತಿಕರಿಗೂ ಊಟ ಹಾಕಿ ಎಲ್ಲ ಮುಗಿಸ್ಕೊಂಡು ಆಮೇಲೆ ದೇವಸ್ಥಾನದಲ್ಲಿ ವೈಶಾಖ ಮಾಡಿಸಿ, ಪೂಜೆ ಮಾಡಿಸಿ, ಎಲ್ಲ ಇದು ಮಾಡಿಕೊಂಡು ಬರುವಂಥ ಪದ್ಧತಿ. ಏನೋ ಅವರವರ ನಂಬಿಕೆ. ವರ್ಷಕ್ಕೆ ಒಂದು ಬಾರಿ ಇವರು ದೇವಸ್ಥಾನದ ಅರ್ಚಕರು ವರ್ಷಕ್ಕೆ ಒಂದು ಬಾರಿ ದೇವಸ್ಥಾನಕ್ಕೋಗಿ ಬರುವಂಥ ಪದ್ಧತಿ ನಮ್ಮ ಹಳ್ಳಿ ಕಡೆ. ಎಲ್ಲ ಕಡೆಯೂ, ಎಲ್ಲ ಹಳ್ಳಿ ಕಡೆಯೂ ಇದೇ ರೀತಿ ಇರುತ್ತೆ, ಸಿಟೀಲಿಲ್ಲ ಅಷ್ಟೇ. ನೋಡಿ, ಇವರೇ ಮುಕ್ಕಡಹಳ್ಳಿ ಮಾಯಮ್ಮ. ಆ ತಾಯಿ ನಂಬಿದವ್ರಿಗೆ ಯಾವತ್ತೂ ಮೋಸ ಮಾಡೋದಿಲ್ಲ. ಎಲ್ಲರಿಗೂ ಒಳ್ಳೇದು ಮಾಡಲಿ. ನೀವೆಲ್ಲ ಏನು ಅಂದ್ಕೊಂಡಿದ್ದೀರ ಅದೆಲ್ಲ ಒಳ್ಳೆಯದಾಗಲಿ. Thank you ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.